ವರಾಹ ಪುರಾಣದಲ್ಲಿ ತ್ರಿಮೂರ್ತಿಗಳಿಂದ ಶಕ್ತಿ ಉದ್ಭವಿಸಿದೆ ಎಂದು, ಆ ಶಕ್ತಿಯೊಂದು ಹುಟ್ಟಿ ಲಕ್ಷ್ಮೀದೇವಿಯು ಕಾಳಿಯು ಸರಸ್ವತಿಯೂ ಆದರೆಂದು ಹೀಗೆಯೇ ನಾನಾ ವಿಧಗಳಾಗಿ ಹೇಳಿರುವ ನಾನಾ ಪುರಾಣಗಳಲ್ಲಿರುವುದನ್ನು ತಿಳಿದರೆ ಯಾವುದು ನಿಜವೋ ಯಾವುದು ಸುಳ್ಳೋ ಎಂಬುದು ಹೇಳಲಾದೀತು. ಈ ವಿಧದ ತಮ್ಮ ಅನುಕೂಲಗಳಿಗೆ ತಕ್ಕಂಥ ಹೊಂದಾಣಿಕೆಗಳು ಅನೇಕವಿರುವವು. ವ್ಯಾಸನು ಮೊದಲಾದ ಋಷಿಗಳು ತಮ್ಮ ತಮ್ಮ ಪುರಾಣಗಳಲ್ಲಿ ತಮ್ಮ ಕಲ್ಪನೆಗೆ ತಕ್ಕಂಥವುಗಳನ್ನು ಬರೆದುಕೊಂಡಿರುವುದರಿಂದ ಅವುಗಳನ್ನು ವಾಸ್ತವ್ಯವೆಂದು ನಂಬುವವರನ್ನು ಮೂಢರೆಂದು ಹೇಳಬಹುದು. ಸರ್ವವ್ಯಾಪೇಶ ಭಗವಾನ್ ತತಃ ಸರ್ವಗತಃ ಶಿವಃ. ಇದರ ಭಾವಾರ್ಥವು ಆ ಭಗವಂತನೆನಿಸಿದ ಶಿವನು ಸರ್ವವ್ಯಾಪಿಯಾಗಿ ಎಲ್ಲೆಲ್ಲಿಯೂ ತುಂಬಿರುವವನೆಂಬುದು. ಭಾಗವತದಲ್ಲಿ ಇದಕ್ಕೆ ತುಂಬಾ ವಿರೋಧವಾಗಿರುವ ಶ್ಲೋಕವು ಇದನ್ನು ಕೇಳು. ಭಗವತಧರ ಯೇಚ ಯೇಚ ತಾಂ ಸಮನೋವ್ರತಃ ಪಾಪಾಂಡಿನಃ ತೇತುವತು ಷಡ್ರಾಸ್ತ್ರ ಪರಿಬಂಧನಃ ಮುಮುಕ್ಷವೋ ಘೋರ ರೂಪ ಸತ್ಕಾಭೂತವತೀನತ ನಾರಾಯಣಃ ಕಳಾಶಾಂತ ಭಜಂತಿ ವ್ಯಾಸಯುವಃ. ಇದರ ಭಾವಾರ್ಥವು ಶಿವನನ್ನು ಪೂಜಿಸಿ ಧ್ಯಾನಿಸುವವರನ್ನು ಪಾಷಾಂಡ ಪತಿತರೆಂದು, ನಾರಾಯಣನನ್ನು ಪೂಜಿಸಿ ಧ್ಯಾನಿಸುವವರು ಮೋಕ್ಷವನ್ನೊಂದುವರೆಂದು ಶಿವನನ್ನು ತೆಗಳಿ ಹರಿಯನ್ನು ಹೊಗಳಿ ಮಾತನಾಡುವುದು. ಪದ್ಮಪುರಾಣದಲ್ಲಿ ಶಿವನನ್ನು ತೆಗಳಿದೆ. ವಿಷ್ಣು ದರ್ಶನ ಮಾತ್ರೇಣ ಶಿವದ್ರೋಹ ಪ್ರಜಾಯತೆ, ಶಿವದ್ರೋಹನ ಸಂದೇಹೋ ನರಕಂ ಯಾಂತಿ ದಾರುಣಃ, ತಸ್ಮಾತ್ ವಿಷ್ಣು ನಾಮಾಪಿ ನವತ್ತವ್ಯ ಕದಾಚನ. ಇದರರ್ಥ ಶಿವದ್ರೋಹವನ್ನು ಮಾಡಿ ವಿಷ್ಣುವನ್ನು ದರ್ಶಿಸಿದರೆ ಶಿವನತಿ ಉಗ್ರತೆಯಿಂದ ನರಕ ಪ್ರಾಪ್ತಿಗೆ ಗುರಿ ಮಾಡುವನು. ಆದ್ದರಿಂದ ವಿಷ್ಣುವಿನ ಒಂದು ನಾಮವನ್ನು ಉಚ್ಚರಿಸಬಾರದೆಂದು ಇದರಲ್ಲಿ ಶಿವನನ್ನು ಹೊಗಳಿ ವಿಷ್ಣುವನ್ನು ತೆಗಳಲಾಗಿದೆ. ಸದರಿ ಪುರಾಣದಲ್ಲಿ ನಿಂದನೆಗೆ ಗುರಿಯಾಗಿರುವ ತಂತ್ರವಿದ್ಯೆ ಶ್ಲೋಕವನ್ನು ಕೇಳು. ಯಸ್ತು ನಾರಾಯಣಂ ದೇವಂ ಬ್ರಹ್ಮರುದ್ರಾದಿ ದೇವತಾ ಸಮಮಸ್ತಿರ್ನರಿ ಕ್ಷೇತ್ರ ಸಪಾಷಾಂಡಿ ಭಗವತ್ಸದಾ ತ್ರಿಮಂತ್ರ ಬಹುಯೋಕ್ತೇನ ಬ್ರಹ್ಮವಯ್ಯೈ ಸವೈಷ್ಣವಾಹ ನಿಸೃಷ್ಟ ವ್ಯಾಸ ವಕ್ತಾಭ್ಯಂ ಸದೃಷ್ಟವ ಕದಾಚನ. ಇದರರ್ಥ ಯಾವನೊಬ್ಬನು ಬ್ರಹ್ಮರುದ್ರರನ್ನು ನಾರಾಯಣನ ಸಮನೆಂದು ಹೇಳುವನೋ ಅವನು ಎಂದೆಂದಿಗೂ ಪತೀತ ಪಾಷಾಂಡನಾಗುತ್ತಾನೆಂದು, ಲಕ್ಷ್ಮೀ ಮಂತ್ರವನ್ನು ಜಪಿಸುವ ವಿಷ್ಣು ಭಕ್ತರಾದ ವಿಪ್ರರನ್ನು ದೂಷಿಸದೆ ಬ್ರಹ್ಮಜ್ಞಾನವುಳ್ಳವರನ್ನು ಭಕ್ತಿಯಿಂದ ಭಜಿಸಿ ವಂದನೆಗಳನ್ನು ಮಾಡಬೇಕಾದುದು ಎಂದಿದೆ. ಶಿವನನ್ನು ಬಿಟ್ಟು ವಿಷ್ಣುವನ್ನು ಭಜಿಸಿ ಸ್ತುತಿಸಬೇಕೆಂತಲೂ ವಿಷ್ಣು ಭಕ್ತರನ್ನು ಸ್ಪರ್ಶಿಸದಿರುವುದಲ್ಲದೆ ಕಣ್ಣಾರೆ ಸಹ ನೋಡಕೂಡದೆಂದು ಅವರವರಿಗೆ ತೋಚಿದಂತೆಯೇ ಪುರಾಣಗಳನ್ನು ಕಲ್ಪಿಸಿಕೊಂಡು ಇರುವ ನಿಮ್ಮ ಪೂರ್ವಿಕರ ಹೀನ ಬುದ್ಧಿಯನ್ನು ಏನೆಂದು ಹೊಗಳಬೇಕು?
ಅನ್ಯದೇವಂ ಪರತ್ಯನ ವ್ಯಪದಂ ನ ಜ್ಞಾನ ಮೋಹಿತ ನಾರಾಯಣ ಜಗನ್ನಾಥಾರ್ದೇವ ಪಾಷಾಂಡಿನ್ರತಾಃ. ಇದರರ್ಥ ಜಗನ್ನಾಥನಾಗಿರುವ ನಾರಾಯಣನಿಗಿಂತಲೂ ಅನ್ಯ ದೈವವಿಲ್ಲವೆಂದು ಹೇಳುವವರು ಬುದ್ಧಿಹೀನರು, ಪತೀತ ಪಾಷಾಂಡರು, ಪಾಪಿಷ್ಠರು ಆಗುವರು. ರಮದೇವೋ ಮಹಾದೇವೋ ವಿಜ್ಞೇಯಸ್ತು ಮಹೇಶ್ವರ ನತಸ್ಮಾತ್ ಪರಂ ಕಿಂಚಿತ್ ಪದಂ ಸಮಧಿಗಮ್ಯತೆ. ಇಲ್ಲಿ ಮಹೇಶ್ವರನಿಗಿಂತಲೂ ಮಿಗಿಲಾದ ದೈವವು ಮತ್ತೊಂದಿಲ್ಲವೆಂದು ಶಿವನನ್ನು ಹೊಗಳಲಾಗಿದೆ. ವಾಸುದೇವಂ ಪರಿತ್ಯಜವ್ಯ ದೇವಮುಪಾಸತೆ ತ್ರಸ್ತಿತೋ ಜಾಹ್ನವೀತಿ ರೇಖೋ ಸಂಕನತಿ ದುರ್ಮತಿ. ಇದರರ್ಥ ವಾಸುದೇವನೆನಿಸಿರುವ ವಿಷ್ಣುವನ್ನು ಬಿಟ್ಟು ಅನ್ಯ ದೇವನಿಗೆ ವಂದನೆಯನ್ನು ಮಾಡುವವನು ಗಂಗಾ ನದಿಯ ದಡದಲ್ಲಿ ಕುಳಿತು ಬಾವಿಯ ನೀರನ್ನು ಬಯಸುವವನಂತನಾಗುವನು. ಅಲ್ಲದೆ ಅತಿತಾಪವನ್ನು ಹೊಂದಿದ ಮತಿಹೀನನಾಗುವನು. ಇಲ್ಲಿ ವಿಷ್ಣುವನ್ನು ಹೊಗಳಲಾಗಿದೆ. ಇಂತೆಯೇ ಪುರಾಣಗಳೆಲ್ಲವೂ ಒಬ್ಬರನ್ನೊಬ್ಬರು ತೆಗಳಿರುವುದರಿಂದ ಒಂದಕ್ಕೊಂದು ಸಂಬಂಧವಿರದೆ ನಮಗೆ ಪರಿಪಾಠಾಗುತ್ತದೆ ಎಂಬುದಕ್ಕೆ ಮೇಲೆ ಹೇಳಿದ ಕೆಲವು ದೃಷ್ಟಾಂತಗಳೇ ಸಾಕು. ಆದರೆ ಭಾಗವತವು ಮೊದಲಾದ ಪುರಾಣಗಳಲ್ಲಿ ವಿಷ್ಣುವಿನ ನಾಭಿಕಮಲದಲ್ಲಿ ಬ್ರಹ್ಮನು ಉತ್ಪತ್ತಿಯಾದನೆಂದು, ಬೇರೆ ಬೇರೆ ಗ್ರಂಥಗಳಲ್ಲಿ ಆದಿಶಕ್ತಿಯಿಂದಾದ ಒಂದು ಬೀಜದಲ್ಲಿ ವಿಷ್ಣುವಿನ ಪಿತೃವಾದ ಶಿವನ ಶಕ್ತಿಯಾಯಿತೆಂದು, ಮತ್ಸ್ಯ ಪುರಾಣದಲ್ಲಿ ನಾರಾಯಣನ ಬಲಭಾಗದಲ್ಲಿ ಬ್ರಹ್ಮನು, ಎಡಭಾಗದಲ್ಲಿ ವಿಷ್ಣುವು, ಮಧ್ಯಭಾಗದಲ್ಲಿ ಶಿವನು ಉತ್ಪತ್ತಿಯಾದರೆಂದು ಮತ್ತು ಲಿಂಗಪುರಾಣದಲ್ಲಿ ಬ್ರಹ್ಮಾಂಡದಲ್ಲಿ ರುದ್ರನ ರೂಪವಾಗಿದ್ದು ತನ್ನ ಎಡಗಡೆಯಿಂದ ವಿಷ್ಣು ಲಕ್ಷ್ಮಿಯರನ್ನು, ಬಲಗಡೆಯಿಂದ ಬ್ರಹ್ಮ ಸರಸ್ವತಿಯರನ್ನು ಉದ್ಭವ ಮಾಡಿದ್ದಾನೆಂದು ಸದರಿ ಪುರಾಣಗಳಲ್ಲಿಯೇ ಇದ್ದು, ಮತ್ತೊಂದು ಕಡೆ ಬ್ರಹ್ಮನು ತನ್ನ ಸೃಷ್ಟಿಕೃತ್ಯದಲ್ಲಿರುವಾಗ ಅದರ ನಿಮಿತ್ತ ಬಿಟ್ಟಂತ ಉಶ್ವಾಸದಿಂದ ಹುಟ್ಟಿದ ರುದ್ರನು ಆ ಕೃತ್ಯವನ್ನು ನಡೆಸಿದಾನೆಂತಲೂ, ಅದು ನೆರವೇರದೆ ಮಂದಗತಿಯಾದದ್ದನ್ನು ನೋಡಿದ ಬ್ರಹ್ಮನು ಆ ಕೃತ್ಯವನ್ನು ಪೂರೈಸಲು ತಾನೇ ಸೃಷ್ಟಿ ಕಾರ್ಯ ನಡೆಸಿದಾನೆಂತಲೂ, ಮಾರ್ಕಂಡೇಯ ಪುರಾಣದಲ್ಲಿ ಲಕ್ಷ್ಮಿಯಿಂದ ವಿಷ್ಣುವು, ಮಹಾಕಾಳಿಯಿಂದ ರುದ್ರನು, ಮಹಾಸರಸ್ವತಿಯಿಂದ ಬ್ರಹ್ಮನು ಉದ್ಭವಿಸಿದ್ದಾರೆಂದು ಹೇಳಿದೆ. ವರಾಹ ಪುರಾಣದಲ್ಲಿ ಬ್ರಹ್ಮ, ವಿಷ್ಣು, ರುದ್ರರೆಂಬ ಮೂವರಲ್ಲಿ ಶಕ್ತಿಯೊಂದು ಮೂರು ಹೋಳುಗಳಾಗಿ ಲಕ್ಷ್ಮೀ, ಕಾಳಿ, ಸರಸ್ವತಿಯರೆಂಬವರು ಹುಟ್ಟಿದರೆಂದು ಹೇಳಿದೆ. ಅಹುದೆನ್ನುವೆಯ ಗುಂಡಯ್ಯ? ಭಾಗವತವು, ಮಾರ್ಕಂಡೇಯ ಪುರಾಣವು, ವರಾಹ ಪುರಾಣವು, ನಾರದ ಪುರಾಣವು, ಇನ್ನೂ ಮುಂತಾದ ಪುರಾಣಗಳಲ್ಲಿ ಭೇದಾಭೇದವಾಗಿರುವಂತಹ ಕಟ್ಟುಕತೆಗಳ ಪುರಾಣಗಳೆಲ್ಲವೂ ಸುಳ್ಳಿನ ಕಂತೆ ಎಂದು ನಿಮಗೂ ಇಲ್ಲಿರುವವರೆಲ್ಲರಿಗೂ ವಿಷಾದವಾಗಿ ತಿಳಿಯಲು ಯಾವ ಒಂದು ಸಂದೇಹವೂ ಇಲ್ಲವಲ್ಲವೇ?